ಯಾವ್ದ್ರೊಳಗೆ ಬರ್ತೈತೆ?
ಯೂಟ್ಯೂಬಲ್ಲಿ ಬರುತ್ತೆ, ಮೊಬೈಲಲ್ಲಿ.
ನೀವು ಏನು ಹೇಳ್ತೀರಾ ಏನು ಅಂತ ಕೇಳೋದೇ ಇಲ್ಲ, ಸುಮ್ಮನೆ ನೋಡಿದ್ರೆ.
ಯಾರು ಇಲ್ವಲ್ಲ?
ನಮ್ಮವೇ ಎಲ್ಲ.
ನಿಮ್ಮವೇನಾ? ಹ್ಞೂ, ಈಕೇನು ಹೇಳಿದ್ರ?
ಇವಕ್ಕೆ 1.40 ಹೇಳ್ತೀವಿ.
1.40. ನಾಲ್ಕಲ್ಲ?
ನಾಲ್ಕಲ್ಲು.
ನಾಲ್ಕಲ್ಲು. ಇವಕ್ಕೆ?
ಅವಕ್ಕೆ 1.25 ಹೇಳ್ತೀವಿ.
1.25. ಆರಲ್ಲು?
ಆರಲ್ಲ, ಆರಲ್ಲು.
ಹಾಂ ಹಾಂ. ಆ ಕಡೆ?
ಆ ಕಡೆವು 1.30 ಹೇಳ್ತೀವಿ. ಕಡೆಯಲ್ಲ.
ಕಡೆ ಎಲ್ಲ 1.30.
ಹಾಂ, ಕೆಲ್ಸಕ್ಕವು.
ಹ್ಞೂ, ಕೆಲಸಕ್ಕೆ. ಇವು ಆರು ಇಲ್ವಾ?
ಹಾಂ.
ಆರಾಮ ಮಾಡ್ಯಾವ?
ಹಾಂ, ಆರಂಭ ಎಲ್ಲ ಮಾಡ.
ಇವು ನಿಮ್ಮವ?
ಹಾಂ, ಇವು ನಮ್ಮ.
ಇವಕ್ಕೇನು ಹೇಳಿದ್ರ?
ಇವು 85 ಹೇಳ್ತೀವಿ.
85.
ಹಾಂ.
ಇನ್ಯಾವು?
ಇವು.
ಇವು ನಿಮ್ಮವ?
ಬಿಜಾಪುರ ಭಾರತ.
ಇವಕ್ಕೇನು ಹೇಳಿದ್ರ?
ಅಣ್ಣ, 1.80 ಹೇಳ್ತೀನಿ.
1.80. ಇವು?
1.40 ಹೇಳ್ತೀನಿ.
1.40. ಇವು 1.40. ಅವು?
1.30 ಹೇಳ್ತೀನಿ.
1.30. ಯಾವೂರು?
ಅಣ್ಣ, ಗಿಡ್ಚಿಕ್ನಹಳ್ಳಿ.
ಗಿಡ್ಚಿಕ್ನಹಳ್ಳಿ. ಯಾವ ತಾಲೂಕು?
ಕೊರಟಗೆರೆ ತಾಲೂಕು.
ಕೊರಟಗೆರೆ ತಾಲೂಕು. ನಿಮ್ಮ ಹೆಸರು?
ಭರ್ತೇಶ್ ಅಂತ.
ಭರ್ತೇಶ್.
ಹಾಂ.
ಎಲ್ಲ ಎಷ್ಟು ಜೊತೆ ಅವೆ?
ಎಲ್ಲ ಒಂದು 15 ಜೊತೆ ಇದಾವೆ.
15 ಜೊತೆ ಅವೆ. ಆ ಸಾಲು ನಿಮ್ಮವೇನಾ?
ಹಾಂ, ಎಲ್ಲ ನಮ್ಮ.
ಎಷ್ಟು ಲಕ್ಷದ ಎಷ್ಟು ಸಾವಿರ ತಕವೆ?
2 ಲಕ್ಷದಿಂದ 40,000 ತಗೋನವೆ.
40,000 ತಕವೆ. ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಎಲ್ಲ ಜಾತ್ರೆಗೆ ಹೋಗ್ತೀವಿ ಅಣ್ಣ.
ಹಾಂ ಹಾಂ. ನಿಮ್ಮ ಫೋನ್ ನಂಬರ್ ಹೇಳಿ.
7338446743.
ಇನ್ನೊಂದ್ಸಲ ಹೇಳಿ.
7338446743.
ನಿಮ್ಮವ? ಇದು ನಿಮ್ಮವ? ಏನು ಹೇಳಿದ್ರ?
ಯಾವ ಸರ್? ಅದು ಹೊಸ ಒಂದು ಕರ ಒಂದು ಸರ್ ಅದು.
ಇದು ಹಸು ಕರನಾ?
ಅವು ಬೇಕಾದ್ರೆ ಮಾಡ್ಕೊಳ್ಳಿ.
ಇವು ನಿಮ್ಮವಲ್ವಾ?
ಅಲ್ಲಿದ್ದಾರೆ ನೋಡಿ ಯಜಮಾನ್ರು, ಮಾತಾಡ್ತಾರೆ.
ಹಾಂ, ಇವರಾ? ಸರಿ ಸರಿ. ಹಾಂ.
ನಿಮ್ಮವನಣ್ಣ ಏನು ಹೇಳಿದ್ರ? 3 ಲಕ್ಷ. ಅಲ್ಲೋ ಕಡೆ. ಓಕೆ. 1.90. ಇವು ಆರಲ್ಲ? ಈ ಕಡೆ
ಅವು ನಾಲ್ಕು ಎರಡಲ್ಲ ನಾಲ್ಕಲ್ಲ.
ಎರಡಲ್ಲೂ ನಾಲ್ಕಲ್ಲು. ಎಷ್ಟು ಹೇಳಿದ್ರ?
ಅವ 1.40.
1.40. ಈ ಕಡೆ
ಅವು 1.80.
1.80. ಕಡೆ ಅಲ್ಲ? ಯಾವೂರು?
1.80 ಅವ.
ಹಾಂ, 1.80.
ಇವು 1.40.
1.40. ಯಾವೂರು?
2.80 ಅವ.
ಇವೆರಡು 80.
3.80 ಅವ.
3.80. ಅವ್ರು 3 ಲಕ್ಷ ಹೇಳಿದ್ರು. ಯಾವೂರು?
ಗೊತ್ತಿಲ್ಲ ಅವ್ರು ಹೇಳವ್ರೆ.
ಯಾವೂರು?
ಗಿಟ್ಟಿನಹಳ್ಳಿ, ಕೊರಟಗೆರೆ ತಾಲೂಕು.
ಗಿಡ್ಚಿಕ್ನಹಳ್ಳಿ, ಕೊರಟಗೆರೆ ತಾಲೂಕು. ನಿಮ್ಮ ಹೆಸರು? ರಾಜ್ಕುಮಾರ್.
ಚೆನ್ನಾಗಿ ವಿಡಿಯೋ ಮಾಡು. ನಾವು ಪನ್ನೆ ಸಾಹೇಬ್ರ ನಾವು.
ಹಾಂ ಹಾಂ
ಯಾವ್ದಕ್ ಬಂದಿತ್ತಣ್ಣ?
ಯೂಟ್ಯೂಬು.
ಯೂಟ್ಯೂಬಾಗೆ.
ಹಾಂ.
ರಾತ್ರಿ 8 ಗಂಟೆಗೆ ಬನ್ನಿ.
ಹ್ಮ್.
ಯಜಮಾನ್ ಯಾವೂರು?
ನಮ್ದು ಹರ್ಷಾಪುರ.
ಹರ್ಷಾಪುರ. ಏನು ಹೇಳಿದ್ರಿ ಹಸಿಗೆ?
65.
65. ಕರಿಗೆ ಹಸ ಕರ ಸೇರ?
ಅಲ್ಲ, ಹಸ ಒಂದೇ.
ಇದು ಕರಿಗೆ?
25.
25. ಆವಾಸಿಗೆ?
ಅದು 38.
38. ಹರ್ಷಾಪುರ.
ಎಷ್ಟು ಜನ ಫೋಟೋ ಹೊಡ್ಕೊಂಡು ಹೋಗ್ಯವ್ರ ಇವನ್ನ.
ಯಾರವ? ಏನು ಹೇಳಿದ್ರ?
1.90.
1.90. ಇವಕ್ಕೆ?
1.5.
1.5. ಆ ಕಡೆವು?
ಲಕ್ಷ.
1 ಲಕ್ಷ. ಇನ್ನು ಅಲ್ಲಿ ಮಾಡಿಲ್ವಾ?
ಇವೆಲ್ಲ ಮಾಡಿಲ್ಲ.
ಇವೆಲ್ಲಾಗ್ಯವ?
ಎರಡಲ್ಲ.
ಇವೆರಡಲ್ಲೂ ಇವೆಲ್ಲಾಗಿಲ್ಲ. ಯಾವೂರು?
ಬಡಚೌನಹಳ್ಳಿ.
ಬೆಟ್ಟ?
ಬಡ ಚೌಡನಹಳ್ಳಿ.
ಬಡ ಚೌಡನಹಳ್ಳಿ. ಯಾವ ತಾಲೂಕು?
ಮಧುಗಿರಿ ತಾಲೂಕೆ.
ಮಧುಗಿರಿ ತಾಲೂಕು. ನಿಮ್ಮ ಹೆಸರು?
ಕಿರಣ್ ಅಂತೇಳಿ.
ಕಿರಣ್. ನಿನ್ನೆ ಬಂದ್ರಾ?
ಹಾಂ.
ಯಜಮಾನ್ ನಿಮ್ಮವ? ನಿಮ್ಮವ?
ಏನ್ ಹೇಳ್ತೀರಿ? ಎಂದ?
ಏಯ್ ಬಾರಿ.
ಕೆಳಗಡೆ ಕೋಳಿ ಫಾರಂ.
ಎಷ್ಟೊಂದೇ?
ಅಲ್ಲಲ್ಲಿ ಹೆಂಗವೆ?
ಒಂದೂವರೆ ಅಂತ
1.5.
ಇವು.
ಯಾರವ ಅಣ್ಣ? Karunada creation.
ನಿಮ್ಮ ಅಣ್ಣ ಏನು ಹೇಳಿದ್ರ?
ಇವು 2.60 ಹೇಳ್ತೀವಿ.
2.60. ಅಲ್ಲೋ?
ಅಲ್ಲ, ಆರಲ್ಲ.
ಆರಲ್ಲು. ಈ ಕಡೆ
ಎರಡಲ್ಲ.
ಎಷ್ಟು?
ಒಂದು ಅಲ್ಲಾಗೈತೆ, ಒಂದು ಅಲ್ಲಾಗಿಲ್ಲ. 1.75.
1.75. ಈ ಕಡೆ?
ಅವು ಎರಡೆರಡಲ್ಲು, 1.45.
1.45 ಎರಡಲ್ಲು. ಈ ಕಡೆ?
ಅವು 1.35, ಒಂದು ಅಲ್ಲಾಗೈತೆ, ಒಂದು ಅಲ್ಲಾಗಿಲ್ಲ.
1.35. ಒಂದಲ್ಲಿ ಮಾಡೈತೆ, ಒಂದಲ್ಲಿ ಮಾಡಿಲ್ಲ. ಈ ಕಡೆ?
ಅವು ಎರಡೆರಡಲ್ಲು ಕೊಟ್ಟಾಗೈತೆ.
ಹಾಂ, ಎಷ್ಟು ಕೊಟ್ರಿ? 65ಕ್ಕೆ. ಆ ಕಡೆ?
ಆ ಕಡೆ ಅವು 76.
76. ಯಾವೂರು?
ಗೌರಿಬಿದನೂರ ಹತ್ರ ಕುಂಚಿಕ್ನಹಳ್ಳಿ.
ಗೌರಿಬಿದನೂರ ಹತ್ರ ಕುಂಚಿಕ್ನಹಳ್ಳಿ.
ಕುಂಚಿಕ್ನಹಳ್ಳಿ.
ನಿಮ್ಮ ಹೆಸರು?
ಅಣ್ಣ, ಲಕ್ಷ್ಮೀಕಾಂತ್ ಅಂತ.
ಲಕ್ಷ್ಮೀಕಾಂತ್. ಯಾವ ಜಾತ್ರೆಗೆ ಹೋಗ್ತೀರಾ?
ಅಣ್ಣ, ನಾವು ಅಲ್ಲಿ ಮೈನ್ಗನಹಳ್ಳಿ ಹತ್ರ, ಮೈನ್ಗನಹಳ್ಳಿ ಜಾತ್ರೆ ಸೇರುತ್ತೆ ಹಳ್ಳಿಪುರ ಹತ್ರ.
ಹಾಂ ಹಾಂ
ಹಳ್ಳಿಪುರ, ಶನಿವಾರ ಹತ್ರ, ವಿದ್ರಾಶ್ ಹತ್ರ, ಇಲ್ಲಿ ಮಧುಗಿರಿ, ಮೂರೇ ಜಾತ್ರೆ.
ಹಾಂ ಮೂರೇ. ಹಾಂ ಹಾಂ.
ಇನ್ನು ತೆಗಿಯೋಕೆ ಸಿದ್ಧಗಂಗೆ, ಕ್ಯಾಮನಹಳ್ಳಿಗೆಲ್ಲ ಹೋಗ್ತೀವಿ.
ಹಾಂ ಹಾಂ
ಇನ್ನು ಇಲ್ಲಿ ಮಾತ್ರ ಇಷ್ಟ.
ಹಾಂ, ನಿಮ್ಮ ಫೋನ್ ನಂಬರ್ ಹೇಳಿ.
93 80 23 8393.
ಹಾಂ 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 ಹ್ಞೂ ಹ್ಞೂ. ಯಾವಾಗಲೂ ಮನೆ ಮುಂದೆ hallikar ಇರ್ತವೆ?
ಹಾಂ, ಇರ್ತಾವೆ ಒಂದು ಜೋಡಿ.
ಸಾಕಿರೋದು ವ್ಯಾಪಾರನ?
ಇಲ್ಲ ಇಲ್ಲ, ಒಂದು ಜೋಡಿ ಇರ್ತಾವೆ ಮನೆ.
ಅಲ್ಲ, ವ್ಯಾಪಾರ ವ್ಯಾಪಾರ ಸಾಕ್ತೀರ, ಸಾಕ್ತೀರಾ, ವ್ಯಾಪಾರವನ್ನು ಮಾಡ್ತೀರಾ?
ವ್ಯಾಪಾರ ವ್ಯಾಪಾರ ಎರಡು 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 ವ್ಯಾಪಾರನೂ ಮಾಡ್ತೀವಿ. ಹಾಂ, ಎರಡು ಮಾಡ್ತೀವಿ.